ನಿಮ್ಮ ಹೆಸರು ಇನ್ನೊಂದು ಸಲ ಹೇಳಿಬಿಡಿ ನಿವಿಷ್ಕಾ ಪಾಟೀಲ್ ನಿವಿಷ್ಕಾ ಪಾಟೀ ಯಾಕಂದ್ರೆ ಹೆಸರು ಚೇಂಜ್ ಮಾಡಿದೆ ಅಂತ ಇವಾಗ ಅನಿಸ್ತಾ ಇದೆಯಾ ಓಕೆ ಸೊ ಒಂದು ಹತ್ತು ಸಲ ಬರೆದು ಪ್ರ್ಯಾಕ್ಟೀಸ್ ಮಾಡ್ಕೊತೀನಿ ನೆಕ್ಸ್ಟ್ ಟೈಮ್ಗೆ ಓಂಟು ಯು ಸೊ ಎಲ್ರಿಗೂ ಸ್ಪೆಷಲ್ ಆಗಿ ನೋಟಿಫಿಕೇಷನ್ ನಾನೇ ಅನ್ಸುತ್ತೆ ನಿವಿಷ್ಕಾ ನಿವಿಷ್ಕಾ ಅಂತ ಯಾ ನನ್ನ ಹೆಸರು ಇವಾಗ ಚೇಂಜ್ ಮಾಡ್ಕೊಂಡಿದ್ದೀನಿ ನಿವಿಷ್ಕಾ ಪಾಟೀಲ್ ಅಂತ ಆ್ಯಂಡ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತಹ ವಿನೋದ್ ಸರ್ಗೆ ಆಮೇಲೆ ಕಿಟ್ಟಿ ಸರ್ಗೆ ತುಂಬ ಅಂದರೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಎಲ್ಲ ಮೀಡಿಯಾ ಮಿತ್ರರಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು ನನ್ನ ಎಲ್ಲ ಮೂವೀಸ್ಗೂ ನೀವು ಆ್ಯಕ್ಚುಲಿ ಸ್ಪೆಷಲಿ ನೀವು ಇಬ್ಬರು ಸೊ ಎಲ್ಲ ಪರ್ಸನಲ್ ಫೋಟೋಸ್ ಎಲ್ಲ ತೆಗೆದು ತರೆದು ಕಳಿಸ್ತೀರಾ ಸೊ ತುಂಬ ಅಂದರೆ ತುಂಬ ಥ್ಯಾಂಕ್ಸ್ ಆಂಡ್ ನಮ್ಮ ಇಡೀ ಜಾಂಡಿಸನ್ ಆಫ್ ಜೈರಾಜ್ ಟೀಮ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸುಮಾರು ದಿನ ಆಯಿತು ಎಲ್ಲರೂ ನೋಡ್ಬಿಟ್ಟು ಇವಾಗ ನನಗೆ ಶೂಟಿಂಗ್ ಹಳೇ ದಿನಗಳೆಲ್ಲ ನೆನಪಾಗ್ತಾ ಇದೆ ಆ ನೈಟ್ ಶೂಟ್ಸು ಇಡೀ ಟೂ ತ್ರೀ ಡೇಸ್ ಐ ತಿಂಕ್ ಕಂಟಿನ್ಯೂಸ್ ಆಗಿ ನೈಟ್ ಶೂಟ್ಸ್ ಎಲ್ಲ ಮಾಡಿದ್ದೀವಿ ಸೊ ಆ್ಯಕ್ಚುಲಿ ಡೈರೆಕ್ಟರ್ ಆನಂದ್ ಸರ್ಗೆ ತುಂಬ ಅಂದರೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ತುಂಬ ಕಡಿಮೆ ಕಡಿಮೆ ಟೈಮ್ಸ್ ಟೈಮ್ ಕೊಡ್ತಾಯಿದ್ರು ಪ್ರೊಡ್ಯೂಸರ್ ಸರ್ ಸೊ ಅದೇ ಪರ್ಫೆಕ್ಟಾಗಿ ನೀಟಾಗಿ ಏನು ಬೇಕು ಅದನ್ನೆಲ್ಲ ಅವರು ಆ ಸೆಟ್ನ ಕ್ರಿಯೇಟ್ ಮಾಡ್ಕೋತಿದ್ರಲ್ಲ ಅದೇ ನನ್ಗೊಂಥರ ಅಜಬ್ ಅನ್ಸೋದು ಒನ್ ಇನ್ಸಿಡೆಂಟ್ ಹೇಳಬೇಕು ಅಂತಂದರೆ ಐ ಥಿಂಕ್ ಒನ್ ಅಂಡರ್ಬ್ರಿಡ್ಜ್ ಶೂಟ್ ಮಾಡ್ತಾ ಇದ್ವಿ ಅನಿಸುತ್ತೆ ಒನ್ ಜಸ್ಟ್ ಫೈಟ್ ಸೀನು ನಾನು ಅದು ಅಂಡರ್ ಬ್ರಿಡ್ಜ್ ಏನು ಮಾಡ್ತಾ ಇರ್ಬೋದು ಇವ್ರು ಹೇಳ್ತಾಯಿದ್ರು ತುಂಬ ಗಲೀಜು ಬೇಕು ನಮಗೆ ತುಂಬ ಬೇಕು ಅಂತ ಸೊ ಅಯ್ಯೋ ಹೆಂಗಿರುತ್ತೆ ಏನೋ ಮೇ ಬಿ ಸೆಟ್ ಹಾಕಿರ್ತಾರೇನೋ ಅನ್ಕೊಂಡು ನಾನು ಮತ್ತೆ ನನ್ನ ಅಸಿಸ್ಟೆಂಟ್ ಹೋಗಿದ್ವಿ ಸೊ ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಎಷ್ಟು ಅವ್ರು ಅಂದ್ಕೊಂಡಿರೋ ಹಾಗೇ ಎಷ್ಟು ರಿಯಾಲಿಟಿನ ಕ್ರಿಯೇಟ್ ಮಾಡಿಬಿಟ್ಟಿದ್ರು ಅಂತ ಅಂದರೆ ಐ ಕುಡ್ ಸಿ ವರ್ಮ್ಸ್ ಅನ್ಸೋದೇ ಎಲ್ಲ ಕಡೆ ಇರೋ ಬರೋ ಕೊಚ್ಚನ್ನೆಲ್ಲ ತೊಗೊಬಂದು ಅಲ್ಲೇ ಹಾಕ್ಬಿಟ್ಟಿದ್ರು ಒಂಥರ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತು ಆ್ಯಂಡ್ ಆಲ್ ದ ಬೆಸ್ಟ್ ಎಲ್ಲ ನಮ್ಮ ಮೂವಿ ಟೀಮ್ಗೆ ಆಲ್ ದ ಬೆಸ್ಟ್ ಚೆನ್ನಾಗಿ ಇಷ್ಟಪಡ್ತೀನಿ ಆ್ಯಂಡ್ ಮೂವಿ ಟೀಸರ್ ಆಲ್ರೆಡಿ ಲಾಂಚ್ ಮಾಡಿದ್ದಾರೆ ಸೊ ಎಲ್ಲರೂ ನೋಡಿದೀರಾ ತುಂಬ ಕೊ ಅಂತ ಅಲ್ಲ ಅಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ಅಷ್ಟು ಅಂದರೆ ಮೇ ಬಿ ರಾಡಿ ಅಂತಾರಲ್ಲ ರಾಡಿ ಎಲ್ಲ ಕ್ರೆಡಿಟ್ ಅವ್ರಿಗೆ ಬೇಕಾಗಿತ್ತು ಬಟ್ ಇಷ್ಟು ರಿಯಾಲಿಟಿ ಆಗಿ ಎಲ್ಲಾನು ಇರೋ ಬರೋ ಕಚ್ಚನೆಲ್ಲ ತಂದಲ್ಲ ಇಟ್ಟಿರ್ತಾರೆ ಅಂತ ಗೊತ್ತಿರ್ಲಿಲ್ಲ ಪಾಪ ಅಜಿತ್ ಸರ್ ಅದ್ರಲ್ಲಿ ಅಲ್ಲೇ ನಿಂತ್ಕೊಂಡು ಅಲ್ಲೇ ಬಿದ್ದು ಅಲ್ಲೇ ಉಳ್ಳಾಡಿ ಅಲ್ಲೇ ಸೀನ್ ಮಾಡಿದ್ರು ಸೊ ಒಂಥರ ಇಷ್ಟ ಆಯಿತು ಆಲ್ ದ ಬೆಸ್ಟ್ ಹೇಳಕ್ ಇಷ್ಟಪಡ್ತೀನಿ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು ಸೊ ಅವ್ರಿಗೆ ಒಳ್ಳೇದಾಗ್ಬೇಕು ಆ್ಯಂಡ್ ಎಲ್ಲ ನಮ್ಮ ಮೂವಿ ಟೀಮ್ಗೆ ಒಳ್ಳೇದಾಗಲಿ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್